ಇಷ್ಟಲಿಂಗ ಅಂದ್ರೆ ಇದು ಮೊಬೈಲ್ ಇದ್ದಂಗೆ. ಮೊಬೈಲ್ ನೀವು ಎಲ್ಲಿ ಹೋಗ್ತಾರಲ್ಲ ತೊಗೊಂಡು ಹೋಗ್ತೀರಿಲ್ಲ ನೀವು, ಲಿಂಗನೂ ಎಲ್ಲಿ ಬೇಕಾದಲ್ಲಿ ತೊಗೊಂಡು ಹೋಗ್ತೀರಿ. ಮೊಬೈಲ್ನಿಂದ ನಿಮಗೆ ಯಾರಿಗೆ ಬೇಕೋ ಅವ್ರಿಗೆ ನೀವು ಸಂಪರ್ಕ ಮಾಡಬಹುದು. ಅವ್ರ ನಂಬರ್ ನಿಮ್ಮ ಹತ್ರ ಇತ್ತು ಅಂದ್ರೆ ಸಂಪರ್ಕ ಮಾಡಬಹುದು. ಮತ್ತು ಇಷ್ಟಲಿಂಗ ಅನ್ನುವಂಥ ಮೊಬೈಲ್ನಿಂದ ಯಾರಿಗೆ ಸಂಪರ್ಕ ಮಾಡೋದು ಅಂದ್ರೆ ದೇವರನ್ನು ಸಂಪರ್ಕ ಮಾಡುವಂತಹ ಮೊಬೈಲ್ ಅಂದ್ರೆ ಇಷ್ಟಲಿಂಗ. ದೇವರನ್ನು ಸಂಪರ್ಕ ಮಾಡುವಂಥ ಮೊಬೈಲ್. ನೀವು ಅನ್ಬಹುದು, ನಮ್ಮ ಹತ್ರ ಇರೋ ಮೊಬೈಲ್ಕ ನಾವು ಯಾರನ್ನು ಬೇಕಾದರೂ ಸಂಪರ್ಕ ಮಾಡೋ ಶಕ್ತಿ ಇರ್ತದ, ಅವ್ರ ನಂಬರ್ ಇರ್ತಾವ ನಮ್ಮ ಕಡೆಗೆ. ಮತ್ತು ದೇವರನ್ನು ಸಂಪರ್ಕ ಮಾಡಬೇಕಾಗಿತ್ತು ಅಂದ್ರೆ ಇಷ್ಟಲಿಂಗ ಅನ್ನೋ ಮೊಬೈಲ್ನಿಂದ ಯಾವ ನಂಬರ್ಗೆ ಟ್ರಯಲ್ ಡಯಲ್ ಮಾಡ್ಬೇಕು ನಾವು? ನಂಬರ್ ಯಾವುದು ಅಂದ್ರೆ ಪಂಚಾಕ್ಷರಿ ಮಹಾಮಂತ್ರವೇ ಅದರ ನಂಬರ್. ಶಿವನಿಗೆ ಡಯಲ್ ಮಾಡಲಿಕ್ಕೆ, ಪರಮಾತ್ಮನನ್ನು ಸಂಪರ್ಕ ಮಾಡಲಿಕ್ಕೆ ಇರುವಂಥ ನಂಬರ್. ನೀವು ಅನ್ಬಹುದು, ಎಷ್ಟು ಸರಿ ಹಚ್ತೀವಲ್ರಿ ಮತ್ತು ಹತ್ತಂಗ ಇಲ್ಲಲ್ಲ ಅಂಥೇಳಿ. ಪರಮಾತ್ಮ ಒಬ್ಬದಾನ, ಅವನಿಗೆ ಹಚ್ಚವ್ರು ಎಷ್ಟು ಮಂದಿ ಇದೀವಿ ನಾವು? ಎಷ್ಟು ಮಂದಿ ಇದೀವಿ? ಬರೇ ಭಾರತದೊಳಗನ ನೂರ ನಲ್ವತ್ತು ಕೋಟಿ ಇದೀವಿ ಬರೇ ಭಾರತದೊಳಗೆ. ಇನ್ನು ಜಗತ್ತಿನ ತುಂಬ ಲೆಕ್ಕ ಹಾಕಿದ್ರೆ ಎಷ್ಟು ಜನನೂ ಲೆಕ್ಕಿಲ್ಲ. ಅವರೆಲ್ಲರೂ ಡಯಲ್ ಮಾಡ್ತಿರ್ತಾರೆ, ನಿಮ್ಮ ನಂಬರ್ ಯಾವಾಗ ಬರ್ತೈತಿ? ನಿಮಗೂ ಪಾಳೆ ಹತ್ಬೇಕಲ್ಲ. ಈಗ ಬರೇ ನಿಮ್ಮ ಊರನ್ ಗ್ರಾಮ ಪಂಚಾಯತಿ ಚೇರ್ಮನ್ಗೆ ಮೊಬೈಲ್ ನಂಬರ್ ಹತ್ಬೇಕಂದ್ರೂ ಎಷ್ಟೋ ಕಷ್ಟ ಇರ್ತದ, ಯಾಕಂದ್ರೆ ಬಿಜಿ ಇರ್ತದ, ಊರೆಲ್ಲ ಸಂಭಾಳಿಸ್ಬೇಕಲ್ಲ. ಅವ್ರ ನಂಬರ್ ನಿಮಗೆ ಸಿಗಬೇಕು ಅಂದ್ರೆ ಒಮ್ಮೆ ಹತ್ತದ ಬಿಜಿ ಬರ್ತದ, ಮತ್ತೊಮ್ಮೆ ಹತ್ತದ ಮತ್ತೆ ಬಿಜಿ ಬರ್ತದ. ಹಿಂಗೊಂದು ಐದಾರು ಸಲ ಹಚ್ಚಿದಾಗ ಯಾವಾಗ ಅವ್ರು ಫ್ರೀ ಇರ್ತಾರೋ ಅವಾಗ ನಿಮ್ಮದು ಅವ್ರಿಗೆ ರಿಂಗ್ ಆಗತ್ತೆ. ಅವ್ರಿಗೆ ರಿಂಗ್ ಆದ್ಮೇಲೂ ಸಹಿತ ಅವಾಗ ಅವ ಫ್ರೀ ಇದ್ದಂದ್ರೆ ನಿಮ್ಮ ಫೋನ್ ತೊಗೊಳ್ತಾನೆ, ಇರಲಿಲ್ಲ ಅಂದ್ರೆ ಮತ್ತೆ ನೀವು ಹಂಗೆ ಮಾಡ್ಕೋತಾ ಇರ್ಬೇಕು. ಕೊನೆಗೆ ಬ್ಯಾಸರ ಬಂದರೆ ಯಾರು ಇವ ಕೇಳ್ಬೇಕಂತಾರೆ ತಗೋತಿರ್ತಾನೆ ಒಮ್ಮೊಮ್ಮೆ. ಹಂಗೆ ದೇವರಿಗೆ ಈ ಮೊಬೈಲ್ ಹಿಡ್ಕೊಂಡು ಲಿಂಗ ಮುಂದೆ ಇಟ್ಕೊಂಡು ಪಂಚಾಕ್ಷರಿ ಮಹಾಮಂತ್ರ ಜಪ ಮಾಡ್ತಾ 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 ಹೋದ್ರಿ ಅಂದ್ರೆ ಅವ ಯಾವಾಗ ಫ್ರೀ ಇರ್ತಾನ, ಪ್ರಸನ್ನ ಇರ್ತಾನ. ಎಲ್ಲಾರ್ದು ಕಾಲ್ ಕೇಳಿ ಕೇಳಿ ಯಾವಾಗ ಬಿಡುವಾಗತ್ತ ಅಲ್ಲಿ ನಿಮ್ಮದು ಒಂದು ಟೈಮ್ ಟೈಮ್ ಹತ್ತತಿ, ಪಾಳೆ ಹತ್ತತಿ. ಹಚ್ಕೋತ ಇದ್ದವ್ರದ್ದು ಪಾಳೆ ಹತ್ತತಿ, ತಗೊಳಂಗ ಇಲ್ಲ ಅಂತ ತಿಳ್ಕೊಂಡು ಬಿಟ್ರಿ ಅಂದ್ರೆ ಅವ್ರ ಪಾಳೆ ಹತ್ತಂಗ ಇಲ್ಲ, ಪಾಳೆ ಹತ್ತಂಗ ಇಲ್ಲ. ಅದಕ್ಕೆ ನೀವು ನಿರಂತರವಾಗಿ ದೇವರನ್ನು ಸಂಪರ್ಕ ಮಾಡಲಿಕ್ಕೆ ಇರುವಂಥ ಒಂದು ಶ್ರೇಷ್ಠವಾದ ಉಪಾಯ ಅಂದ್ರೆ ಅದು ಲಿಂಗ, ಅದು ಲಿಂಗ ದೀಕ್ಷೆ, ಮಂತ್ರ ಅನ್ನುವಂಥದ್ದನ್ನು ನಾವು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ.